ನೀವು ಗಿರವಿ ಇಟ್ಟಿರುವ ಹಣಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿದೆಯಾ? ಹಾಗಾದರೆ ನಮ್ಮ ಹತ್ರ ಬನ್ನಿ, ನಾವು ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನಕ್ಕೆ ಮುಕ್ತಿ ಕೊಡಿಸ್ತೀವಿ ಅಂತ ಅಡ್ವರ್ಟೈಸ್ಮೆಂಟ್ ಬಂದದನ್ನ ಕೇಳಿಸ್ಕೊಂಡು ಚಿನ್ನವನ್ನು ಅಡ ಇಡುವ ಮುನ್ನ ಎಚ್ಚರಿಕೆ. ಯಾಕಂತಂದರೆ ಈ ರೀತಿಯಾದಂಥ ಪರಿಸ್ಥಿತಿ ಬರ್ತದೆ. ಯಾಕಂದರೆ ಕಷ್ಟಕ್ಕೆ ಚಿನ್ನ ಚಿನ್ನನ ಅಡ ಇಟ್ಟು ಈಗ ಆ ಚಿನ್ನವನ್ನು ಕಳೆದುಕೊಂಡಂತಹ ನೊಂದ ವ್ಯಕ್ತಿಗಳು ನಮ್ಮ ನಮ್ಮೊಟ್ಟಿಗೆ ಇದ್ದಾರೆ. ನೀವು ದೃಶ್ಯಾವಳಿ ಕೂಡ ಗಮನಿಸ್ತಾ ಇರ್ಬೋದು. ಮೈಸೂರಿನಲ್ಲಿ ಅನಘ ಗೋಲ್ಡ್ ಕಂಪನಿ ಅಂತ ಒಂದು ಕಂಪನಿ ಇತ್ತು. ಆ ಒಂದು ಕಂಪನಿಯಲ್ಲಿ ಕಷ್ಟಕ್ಕೆ ಚಿನ್ನವನ್ನು ಇಟ್ಟು ಹಣ ಪಡೆದು ಕಡಿಮೆ ಬಡ್ಡಿ ದರದಲ್ಲಿ ಹಣ ಸಿಗುತ್ತೆ ಅಂತೇಳಿ ಹಣ ಗಿರವಿಟ್ಟಂತಹ ಜನ ಈಗ ಚಿನ್ನವನ್ನು ಕಳೆದುಕೊಂಡು ಈಗ ಬೀದಿಲಿ ನಿಂತಿರುವಂಥ ಒಂದು ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀರಾ. ಏನಾಯಿತು, ಯಾಕಾಯಿತು, ಹೆಂಗಾಯಿತು ಅನ್ನೋ ಅವರ ಅವ್ರ ಹತ್ರನೇ ಕೇಳ್ಪಡ್ಕೊ ತಿಳ್ಕೊಳ್ಳೋಣ. ಮೇಡಮ್, ಏನಾಯಿತು ಮೇಡಮ್ ಪ್ರಮುಖವಾಗಿ?
ಏನಾಯಿತು ಅಂದರೆ ನಮಗೆ ಫಸ್ಟೇ ಆಕ್ಸಿಡೆಂಟ್ ಆಗಿತ್ತು. ನಾವು ಮುತ್ತು ಫೈನಾನ್ಸಲ್ಲಿ ಇಟ್ಟಿದ್ವಿ ಒಡವೆನ. ಆಕ್ಸಿಡೆಂಟ್ ಆಯ್ತಲ್ಲ ಅಂದ್ರೆ ಬಡ್ಡಿ ಕಟ್ಟೋಕೆ ಆಗ್ತಿರ್ಲಿಲ್ಲ, ಮನೇಲೇ ಮನಗಿದ್ವಲ್ಲ, ಆಗ್ತಿರ್ಲಿಲ್ಲಲ್ಲ. ಇವರು ಫೋನ್ ಮಾಡ್ತಾನೇ ಇದ್ದರು, ಒಂದು ಎರಡು ಮೂರು ಸತಿ ಫೋನ್ ಮಾಡಿದ್ರು. ಮಾಡಿದಾಗ್ಲೂ ನಾನು ಇದು ಯಾರೋ ಲೋಕಲ್ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ವಿ. ಇಲ್ಲಮ್ಮ ನಮ್ಮದು ಗ್ಯಾರಂಟಿ, ಎಲ್ಲರನ್ನೂ ಕೇಳಿಬಿಟ್ಟೆ ಮಡಗಿ ಅಂತ ಹಿಂಸೆ ಮಾಡಿದ್ರು. ಇಲ್ಲಪ್ಪ ನನಗೆ ಎದ್ದು ಓಡಾಡೋಕ್ಕೂ ಆಗಲ್ಲ, ನಂಗೆ ಬರೋಕ್ಕೂ ಆಗಲ್ಲ, ಅಮ್ಮ ಕಾರ್ ಮನೆ ಹತ್ರನೇ ಬಂದು ಕರ್ಕೊಂಡೋಗಿ ಇದು ಮಾಡ್ತೀವಿ ಅಂದರು. ಅವ್ರು ಡೈರೆಕ್ಟಾಗಿ ಚೆಕ್ಕು ತೊಗೊಳ್ಳಿಲ್ಲ, ಬ್ಯಾಂಕಲ್ಲಿ ಹೋಗಿ ಡಿ ಡಿ ತೊಗೊಂಡು ಆಮೇಲೆ ಹೋಗಿ ಬಿಡ್ಸ್ಕೊಂಡು ಬಂದರು. ಬಿಡ್ಸ್ಕೊಂಡು ಬಂದಮೇಲೆ ನಾವು ಅದನ್ನು ಕೇಳಿದ್ವಿ, ಎಷ್ಟು ತಿಂಗ್ಳಿಗೆ ಈಸ್ಕೊಬೋದು ಅಂತನ್ವೆ. ಒಂದು ಮೂರು ತಿಂಗ್ಳಿಗೆ ಈಸ್ಕೊಬೋದು, ಆರು ತಿಂಗ್ಳಿಗೆ ಈಸ್ಕೊಬೋದಾ, ಇಲ್ಲ ಒಂದು ವರ್ಷಕ್ಕಂಟ ನಾವು ಆಗಲ್ಲ, ವರ್ಷ ಆದಮೇಲೆ ಈಸ್ಕೊಳ್ಳಿ ಅಂತಂದರು. ನಾವು ಆರು ತಿಂಗ್ಳಿಗೆ ಬಡ್ಡಿ ಕಟ್ಬಿಡೋಣ ಅಂದ್ಬಿಟ್ಟು ಮೂರು ತಿಂಗ್ಳಿಗೆ ಹೇಳ್ದೆ. ಮೂರು ತಿಂಗಳು ಆಯಿತು, ಮೂರು ತಿಂಗ್ಳಿಗೆ ಮಾಡ್ಕೊಳ್ಳಿ ಅಂತಂದರು. ಇಲ್ಲ ಆರು ತಿಂಗ್ಳಿಗೆ ಕಟ್ಟಿ ಅಂದರು. ಆರು ತಿಂಗಳು ಕಟ್ಟಕ್ಕೆ ಹೋದಾಗಲೂ ಇರಲಿಲ್ಲ. ಜನ್ವರಿಗೆ ಬಿಡ್ಸ್ಕೊಳ್ಳೋಣ ಅಂತ ಹೋದ್ವಿ, ಆವಾಗಲೂ ಇರಲಿಲ್ಲ.
ಕಡಿಮೆ ಬಡ್ಡಿಗೆ ನಾವು ಕೊಡ್ತೀವಿ, ಹಣ ಕೊಡ್ತೀವಿ ಅಂತೇಳಿ ಈಗ ನೀವು ದೊಡ್ಡ ಮೋಸ ಹೋದಂಗಾಯಿತು. ಏನು ಮಾಡ್ತಾ ಇದ್ದೀರಾ ಈಗ? ಕಂಪ್ಲೇಂಟ್ ಕೊಟ್ರಾ? ಮುಂದಿನ ಪ್ರೊಸೆಸ್ ಹೇಗೆ?
ಕಮ್ಮಿ ಬಡ್ಡಿ ಕೊಡ್ತೀನಿ, ಅಲ್ಲಿ ಜಾಸ್ತಿ ಅಮ್ಮ, ಇಲ್ಲಿ ಕಮ್ಮಿ ಬಡ್ಡಿ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಹೋದ್ವಿ ಮಡ್ಗಕ್ಕೆ.
ನೀವು ಎಷ್ಟು ಗ್ರಾಮ್ ಇಟ್ಟಿರ್ರಿ? ನೀವು ನಿಮ್ಗೇನು ಮೋಸ ಆಗಿದೆ ಅಂತ?
ನಮಗೆ ಇನ್ನೂರು ಎಂಬತ್ತೈದು ಗ್ರಾಮ್ಗೆ ಇದು ಚಿನ್ನಕ್ಕೆ ಇದು ಮಾಡಿದ್ದಾರೆ. ಒಂದು ಮುನ್ನೂರು ಚಿಲ್ಲರೆ ಗ್ರಾಮ್ ಇದೆ, ಮುನ್ನೂರು ಚಿಲ್ಲರೆ ಗ್ರಾಮ್ ಇದೆ. ನಮಗೆ ಇನ್ನೂರ ಎಂಬತ್ತೈದಕ್ಕೆ ಮೂರು ಬಿಲ್ ಹಾಕ್ಕೊಟ್ಟಿದ್ದಾರೆ, ಬಿಲ್ ಹಾಕ್ಕೊಟ್ಟಿದ್ದಾರೆ. ಹನ್ನೊಂದು ಎಪ್ಪತ್ತೈದು ಮೂರು ಬಿಲ್ ಇದೆ, ಮೂರು ಬಿಲ್ ಇದೆ. ಅರವತ್ತು ಎಂಬತ್ತು ಪೈಸೆ ಸಿ ಎಸ್ ಬಿ ಬ್ಯಾಂಕು ನಂಜನಗೂಡಲ್ಲಿ ಇಟ್ಟಿದ್ದು. ಅಲ್ಲಿ ನಮಗೆ ಫೋನ್ ಆನ್ಲೈನಲ್ಲಿ ನಂಬರ್ ತಗೊಂಡು ಫೋನ್ ಮಾಡಿ ಮಾಡಿ ಬನ್ನಿ ಅರವತ್ತು ಪೈಸೆ ನಿಮ್ಮದು ನಾವು ಬಿಡ್ಸ್ಕೊತೀವಿ, ಕಮ್ಮಿ ಬಡ್ಡಿ, ಒಂದು ವರ್ಷಕ್ಕೆ ಒಂದು ಸಾರಿ ಬಡ್ಡಿ ಕಟ್ಬೋದು, ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ಆಗ ನಮ್ಗೆ ಟಾರ್ಚರ್ ಕೊಡ್ತಿದ್ರು. ಆಗ ಇಪ್ಪತ್ತು ಪೈಸೆ ಕಡಿಮೆ ಆಯ್ತಲ್ಲ ಅಂದ್ಬಿಟ್ಟು ಆಗ ನಾವು ಅಲ್ಲಿ ಅಲ್ಲಿ ಬಂದು ಅವರೇ ಕಾರ್ ತಗೊಂಬಂದಿದ್ರು. ಆಗ ನಮ್ಮ ಹೆಂಗಸರು ನಾವು ಹತ್ತುವರೆ ಲಕ್ಷಕ್ಕೆ ಮಡಗಿದ್ದು, ಹತ್ತುವರೆ ಲಕ್ಷ ಕಟ್ಟಿದ್ರು ಇನ್ನು ಬಡ್ಡಿ ಸೇರಿಸಿ. ಆಗ ಇಲ್ಲಿ ಬಂದು ಹನ್ನೊಂದು ಮುಕ್ಕಾಲು ಲಕ್ಷಕ್ಕೆ ಇದು ಮಾಡಿದ್ವು, ಬಡ್ಡಿ ಸೇರಿಸಿ ನಮಗೆ ಉಳಿಕೆ ಹನ್ನೊಂದು ಮುಕ್ಕಾಲು ಲಕ್ಷ ಲಕ್ಷಕ್ಕೆ ಸೇರಿಸಿ ದುಡ್ಡು ಕೊಟ್ಟರು.
ಇದು ಇನ್ನೂರ ಎಂಬತ್ತೈದು ಗ್ರಾಮ್ಗೆ ಇದು ಮಾಡಿದ್ದಾರೆ, ಸಾಲ್ಟೇಜ್ ಮಾಡಿದ್ದಾರೆ ಫುಲ್ಲು.
ಅಂದ್ರೆ ನೀವು ನೀವು ಇಟ್ಟಿದ್ದು ಮುನ್ನೂರು ಗ್ರಾಮು, ಅವ್ರು ಇನ್ನು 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 ನೀವು
ಮುನ್ನೂರು ಚಿಲ್ಲರೆ ಇದೆ, ಮುನ್ನೂರು ಚಿಲ್ಲರೆ ಇದೆ, ಗ್ರಾಮ್ ಇದೆ.
ಅಂದರೆ ಅರಳು
ಅಂದರೆ ಎಲ್ಲ ಕಳೆದು ಬಿಟ್ಟು ಜಾಸ್ತಿ ಕಳೆದು ಬಿಟ್ಟಿದ್ದಾರೆ, ಜಾಸ್ತಿ ಕಳೆದು ಬಿಟ್ಟಿದ್ದಾರೆ, ನಿಲ್ಸಿದ್ದಾರೆ,
ಅರಳು ಮುತ್ತು ಎಲ್ಲ ಕಳೆದ್ಬಿಟ್ಟು ಅದೇ ಇನ್ನೂರ ಎಂಬತ್ತೈದು ಗ್ರಾಮ್ಗೆ ನಿಲ್ಲಿಸಿದ್ದಾರೆ ಸರ್. ಬರೀ ಚಿನ್ನ ಮಾತ್ರನ. ಅರಳು ಮುತ್ತು ಎಲ್ಲ ಲೆಸ್ ಮಾಡಿಬಿಟ್ಟು ಇದು ಮಾಡಿದ್ದಾರೆ.
ಇಲ್ಲ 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 ಜಾಸ್ತಿ ಲೆಸ್ ಮಾಡಿಬಿಟ್ಟಿದ್ದಾರೆ.
ನಾವು ಬಡ್ಡಿ ಕಟ್ಟಕ್ಕಂತ ಹೋದಾಗಲೂ ಒಡವೆ ತೋರಿಸಿ ಅಂತ ಕೇಳಿದ್ವಿ. ಸಪ್ ಸಪ್ರೇಟ್ ಇಟ್ಟಿದ್ವಿ, ಮಾಂಗಲ್ಯ ಚೈನು ಮತ್ತು ನನ್ನ ಮಗಳ ಚೈನು ಎಲ್ಲನೂ ಒಟ್ಟಿಗೆ ಇಟ್ಟಿದ್ವಿ, ಅದನ್ನು ಬಿಡ್ಸ್ಕೊತೀವಿ ಅಂತ. ಅದನ್ನು ಕೇಳಿದಾಗ ಇಲ್ಲೇ ಇನ್ನೊಂದು ವಾರ ಬಿಟ್ಕೊ ಬನ್ನಿ, ಇವಾಗ ಒಡವೆ ತೋರ್ಸೋಕ್ಕಾಗಲ್ಲ, ನಾವು ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ ಅರ್ಜೆಂಟು, ಇನ್ನೊಂದು ಸರಿ ಬನ್ನಿ ಅಂತ ಹೇಳಿದ್ರು ಸರ್. ಅವಾಗ ಇನ್ನೊಂದು ಸಾರಿ ಹೋದಾಗಲೂ ಹಂಗೆ ಮಾಡಿದ್ರು. ಅದಕ್ಕೆ ನಾವು ಬಡ್ಡಿನೂ ಕಟ್ಟಲಿಲ್ಲ, ಏನೂ ಇಲ್ಲ, ಬಂದುಬಿಟ್ವಿ. ಇನ್ನು ಪುನಃ ಮತ್ತೆ ಹೋಗ್ಲಿಲ್ಲ. ಇನ್ನೊಂದು ತಿಂಗಳು ಬಿಟ್ಟಾಗ ಹೋದಾಗ ಅಲ್ಲಿ ಇದು ಇಲ್ಲಿ ಬೋರ್ಡು ಇರಲಿಲ್ಲ, ಅಂಗಡಿನೂ ಕ್ಲೋಸ್ ಆಗಿ ಹೊರ್ಟೋಗಿದ್ರು ಸರ್.
ಓ, ಈಗಿರೋ ಅಂಗಡಿ ಕೂಡ ಕ್ಲೋಸ್ ಆಗಿದೆ ಹಾಗಾದ್ರೆ
ಕ್ಲೋಸ್
ಕ್ಲೋಸ್ ಆಗಿದೆ, ಈಗ
ಅಲ್ಲಿ
ಆಗಿತ್ತು ಸರ್, ಇಲ್ಲ ಇರಲಿಲ್ಲ ಸರ್.
ಆಗಿದೆ.
ಅವಾಗ ಅವಾಗ ಬಂದು ಕಂಪ್ಲೇಂಟ್ ಕೊಟ್ವಿ ಪೊಲೀಸ್ನವ್ರಿಗೆ. ಅವ್ರಿಗೂ ಬಂದು ಎಲ್ಲ ಕೇಳ್ಕೊಂಡ್ವಿ ಸರ್. ಎಂಟು ತಿಂಗಳಿಂದ್ವಿ ಕೇಳ್ತಾಯಿದ್ರು, ಅವರು ಏನೂ ರೆಸ್ಪಾನ್ಸ್ ಮಾಡ್ತಾನೇ ಇಲ್ಲ. ಇಲ್ಲ ಕಣಮ್ಮ, ಇಲ್ಲ ಚಾರ್ಜ್ ಶೀಟ್ ಸಲ್ಲಿಸಿದ್ದೀವಿ, ಅಲ್ಲೇ ಹೋಗಿ ಕೇಳಿ ಟೇ ಇದರಲ್ಲಿ ಕೋರ್ಟಲ್ಲಿ ಬೇಲ್ ತಗೊಂಡಿದ್ದಾರೆ.
ಅಲ್ಲ, ಹಿಂಗೆ ಏನೋ ಕಷ್ಟಕ್ಕೆ ಅಂತ ಇಟ್ಟಿರ್ತೀರಾ, ಕಷ್ಟಕ್ಕೆ ಅಂತ ದುಡ್ಡು ಕೂಡ ಏನೋ ಅರ್ಜೆಂಟ್ಗೆ ಅಂತ ಇಟ್ಟಿರ್ತೀರ, ಈ ಥರ ಈ ರೀತಿ ಚಿನ್ನನೂ ಎತ್ಕೊಂಡು ಹೊರಟೋಗ್ಬಿಟ್ರೆ ಹೆಂಗೆ ಕತೆ ಅಂತ.
ಮುಂದಿನ ಕತೆ ಅಂದರೆ ಏನು ಮಾಡೋದು ಸರ್? ಅದಕ್ಕೆ ಎಲ್ಲ ಪೊಲೀಸ್ನವ್ರ ಸಪೋರ್ಟಿಂದ ಮಾಡೋಣ ಅಂತ ಇದು ಮಾಡ್ತಾಯಿದ್ದೀವಿ. ಅವರು ಏನೂ ಇದು ಮಾಡ್ತಾಯಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ಸರ್. ಇವಾಗ ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾಯಬೇಕಷ್ಟೇ.
ಇನ್ನು ಸರ್, ಇದು ಎಷ್ಟು ಜನಗಳಿಗೆ ಈ ರೀತಿಯಾದಂಥ ಮೋಸ ಆಗಿದೆ ಅಂತ ಏನಾರ ಮಾಹಿತಿ ಇದೆಯಾ?
ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಈಗ ಬಂದಿದ್ದಾರೆ. ಈಗ ನಮ್ಮ ಸಂಘಟನೆ ಸಹಾಯನ ಕೇಳಿಕೊಂಡು ಅವ್ರುಗಳೆಲ್ಲರದ್ದು ಕೂಡ ಡಾಕ್ಯುಮೆಂಟ್ ಏನಿದೆ ತಗೊಂಡಿದ್ದೀನಿ. ಅವ್ರೇನು ಅಡ ಮಡಗಿದ್ರು ಮತ್ತು ಅವರೊಂದು ಠಾಣೆ ಕಂಪ್ಲೇಂಟ್ ಕೊಟ್ಟಾಗ ಒಂದೊಂದು ನೀಡಿದಂಥ ಎನ್ ಸಿ ಕಾಪಿ ಇರ್ಬೋದು, ಮತ್ತು ಎಫ್ ಐ ಆರು, ಮತ್ತು ಅವ್ರು ಮಡಗಿರ್ತಕ್ಕಂಥ ಏನು ಒಡವೆಗಳದ್ದು ಫೋಟೋನು ತಗೊಂಡಿದ್ದಾರೆ ಪಾಪ ಕೆಲವರು. ತಾವು ನೋಡ್ಬೋದು ಇಲ್ಲಿ ಒಡವೆಗಳದ್ದು ಫೋಟೋ. ಸುಮಾರು ಒಬ್ಬೊಬ್ರದ್ದು ಕೂಡ ನೂರ ಎಂಬತ್ತು ಗ್ರಾಮು, ನೂರ ಎಪ್ಪತ್ತು ಗ್ರಾಮು, ಮೂವತ್ತು ಗ್ರಾಮು, ಹತ್ತೊಂಬತ್ತು ಗ್ರಾಮು, ಒಬ್ಬ ಸಣ್ಣ ಒಡವೆ ಮಡಗಿರ್ತಕ್ಕಂಥ ಬಡವನಿಂದ ಹಿಡಿದು ಎಲ್ಲ ಒಂದು ಜಾಸ್ತಿ ಒಂದು ಇನ್ನೂರು ಮುನ್ನೂರು ಗ್ರಾಮ್ ಇರ್ತಕ್ಕಂಥವ್ರು ಕೂಡ ಎಲ್ಲ ಇಲ್ಲಿ ಮೋಸ ಹೋಗಿದ್ದಾರೆ. ಇದು ನಿರಂತರವಾಗಿ ಮೈಸೂರಿನಲ್ಲಿ ಮತ್ತೆ ಮರುಕಳಿಸಬೇಕಾಗಿ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನು ವಹಿಸಬೇಕು. ಠಾಣೆಗೆ ಬಂದಂಥ ಒಂದು ಏನು ಸಾರ್ವಜನಿಕರುಗಳಿಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ನಮ್ಮ ಪೊಲೀಸ್ ಮಹಾನಿರ್ದೇಶಕರು ಸಲೀಂ ಅವರು ಗೈಡ್ಲೈನ್ಸ್ ಕೊಡ್ತಾರೆ. ಈಗ ಕಳೆದೊಂದು ವಾರನೂ ಆಗಿಲ್ಲ ಅದು ಅವ್ರು ನೀಡಿ. ಇಲ್ಲಿ ನೋಡ್ರೆ ಪೊಲೀಸ್ ಅವರಿಂದ ಸಹಕಾರ ಇಲ್ಲ ಅಂತೇಳಿ ಪಬ್ಲಿಕ್ ಹೇಳ್ತಾ ಇದ್ದಾರೆ. ನಾವು ಠಾಣೆ ಕಂಪ್ಲೇಂಟ್ ಕೊಡೋಕೆ ರೆಸ್ಪಾನ್ಸ್ ಮಾಡಲ್ಲ ಪೊಲೀಸ್ನವರು, ಈಗ ಬನ್ನಿ ಅವಾಗ ಬನ್ನಿ ಅಂತೇಳಿ ತಿಳಿಸ್ತಾರೆ ಅಂತ ಅಂದ್ಬಿಟ್ಟು. ಅದೇನಿದೆ ಲಕ್ಷ್ಮೀಪುರಂ ಠಾಣೆಯವರು ಈ ಕೂಡಲೇ ಆತ ಎಲ್ಲಿದ್ದಾರು ಸರಿ ಆತನ ಬಂಧಿಸಿ ಏನು
ಸುಮಾರು ಸುಮಾರು ಎಷ್ಟು ಕೋಟಿ ಅಥವಾ ಎಷ್ಟು ಮೊತ್ತದ ಒಂದು ಹಣ ಮೋಸ ಆಗಿದೆ?
ಸರ್ ಅಂದಾಜು ಒಂದು ಒಂದೂವರೆ ಕೋಟಿ ರೂಪಾಯಿ ಅಷ್ಟು ಒಡವೆ ಲಾಸ್ ಆಗಿದೆ ಅಂದ್ಕೋತೀನಿ. ಈಗ ಇಲ್ಲಿ ಬಂದಿರತಕ್ಕಂಥ ಪಬ್ಲಿಕ್ದು ಒಂದು ಇಪ್ಪತ್ತೈದು ಜನ ಅಂದರೆ ಇದಕ್ಕೂ ಹಿಂದೆ ಒಂದು ನಲ್ವತ್ತು ಜನ ಇದ್ದಾರಂತೆ, ಮೇ ಬಿ ಒಂದು ಎಪ್ಪತ್ತೈದು ಜನ ಕಸ್ಟಮರ್ಗಳು ಅಯ್ಯೋ ಇಲ್ಲಿ ಲಾಸ್ ಮಾಡ್ಕೊಂಡಿದ್ದಾರೆ ಅವ್ರ ಒಡವೆನ ಅಂತಕ್ಕಂಥದ್ದು ಮಾಹಿತಿ ಇದೆ.
ಅಲ್ಲ, ಈಗ ಕಡಿಮೆ ಬಡ್ಡಿ ಅಂತೇಳಿ ಬರುವಂಥ ಗ್ರಾಹಕರಿಗೆ ಇದೊಂಥರ ಎಚ್ಚರಿಕೆ ಗಂಟೆ ಇದು. ಇವ್ರು ಇವರು ಒಂದು
ಖಂಡಿತವಾಗಿ ಸಾರ್ವಜನಿಕರಿಗೆ ಇದೊಂದು ಎಚ್ಚರಿಕೆ. ಯಾಕೆ ಅಂತಂದರೆ ಯಾರೋ ನಿಮಗೆ ಕಾಲ್ ಮಾಡ್ತಾರೆ, ನೀವೆಲ್ಲಿ ಹಣ ಇಟ್ಟಿದ್ದೀರಿ, ಅದನ್ನು ನಾವು ಕಮ್ಮಿ ಬಡ್ಡಿಗೆ ಇದು ಇಲ್ಲಿ ಹಣ ಇಟ್ಕೋತೀವಿ, ನಿಮ್ಗೆ ಎಕ್ಸ್ಟ್ರಾ ಹಣ ಕೊಡ್ತೀವಿ ಬನ್ನಿ ಅಂತ ಹೇಳ್ತಕ್ಕಂಥ ಕರೆ ಕರೆಗಳಿಗೆ ಯಾರೂ ಕೂಡ ಕಿವಿ ಕೊಡಬೇಡಿ, ಯಾರೂ ಕೂಡ ಮತ್ತೆ ಮೋಸ ಹೋಗಬೇಡಿ. ಇದೊಂದು ಎಚ್ಚರಿಕೆ ಆಗಲಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ. ಈ ಹಿಂದೆನೂ ಕೂಡ ಒಂದು ಗೋಲ್ಡ್ ಕಂಪನಿ ನಡೆಸ್ಕೊಂಡು ಏನು ನಜರ್ಬಾದು ಮತ್ತು ಕುವೆಂಪು ನಗರ, ಶ್ರೀರಾಮ್ಪುರ ಇಲ್ಲೆಲ್ಲ ಎಸ್ ಡಿ ಜೆ ಮತ್ತು ಯಾವುದೋ ಗೋಲ್ಡ್ ಕಂಪ್ನಿ ಅದು ಇದು ಅಂತೇಳಿ ಮಾಡಿದರು. ಅದಕ್ಕೂ ಕೂಡ ನಾನು ನಮ್ಮ ಪೊಲೀಸ್ ಮಾ ಇವರು ಡಿ ಸಿ ಪಿ ಅವನವ್ರಿಗೆ ಕಂಪ್ಲೇಂಟ್ ಕೂಡ ನೀಡಿದ್ದೀನಿ. ಹಾಗೆ ಇದೇನು anagha gold ಕಂಪ್ನಿ ಇದೆ, ಯಾರೋ ಪ್ರವೀಣ್ ಕುಮಾರ್ ಎಂಬ ವ್ಯಕ್ತಿ, ಆತನ ಕೂಡಲೇ ಬಂಧಿಸಬೇಕು, ಸಾರ್ವಜನಿಕರುಗಳಿಗೆ ನ್ಯಾಯ ಕೊಡಿಸ್ಬೇಕು.
ಸೊ ಇವಿಷ್ಟು ಮೋಸಕ್ಕೊಳಗಾಗಿರುವಂತಹ ಸಾರ್ವಜನಿಕರ ಮಾತಾಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ಈ ರೀತಿಯಾದಂಥ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನು ಗಿರವಿ ಇಟ್ಕೊಳ್ತೀವಿ ಅಂತ ಹೇಳೋರಿಗೆ ಇದು ಎಚ್ಚರಿಕೆ ಗಂಟೆ ಅನ್ನೋದು ಕೂಡ ಇವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಚಂದನ್ ಬಲರಾಮ್, Indian T V, Mysuru.